pan card ಇದ್ದವರಿಗೆ ಸರ್ಕಾರದಿಂದ ಬಿಗ್ ಶಾಕ್ ಅಂತಾನೆ ಹೇಳಬಹುದು. ಈ ಕೆಲಸವನ್ನು ಕಡ್ಡಾಯವಾಗಿ ಎಲ್ಲರೂ ಕೂಡ ಮಾಡಲೇಬೇಕು. ಇಲ್ಲ ಅಂದ್ರೆ ನಿಮಗೆ ಹತ್ತು ಸಾವಿರ ದಂಡ ಬೀಳೋದಂತೂ ಖಂಡಿತ. ಹಾಗಾದ್ರೆ ಏನಿದು ಮಾಹಿತಿ, pan card ಇದ್ದವರು ಏನ್ ಮಾಡಬೇಕು ಎಲ್ಲ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಿಮ್ಮ ಹತ್ರನೂ ಕೂಡ pan card ಇತ್ತು ಅಂತ ಅಂದ್ರೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ಕೊನೆವರೆಗೂ ವಿಡಿಯೋ ನೋಡಿ ಸ್ನೇಹಿತರೆ.
pan card ಇರುವ ಎಲ್ಲ ಗ್ರಾಹಕರಿಗೆ ಕೇಂದ್ರ ಸರ್ಕಾರದಿಂದ ಬಿಗ್ ಶಾಕ್. ನಿಮ್ಮ ಬಳಿ pan card ಇದ್ರೆ ತಪ್ಪದೆ ವಿಡಿಯೋವನ್ನು. ಕೇಂದ್ರದ ಆದಾಯ ತೆರಿಗೆ ಇಲಾಖೆಯು ಸಹ ಹತ್ತು ಸಾವಿರ ರೂಪಾಯಿ ದಂಡವನ್ನು ವಿಧಿಸಲಾಗ್ತಾ ಇದೆ. ಇತ್ತೀಚೆಗೆ ದಿನದಿಂದ ದಿನಕ್ಕೆ ಬಹಳಷ್ಟು ಜನ ಹಣಕಾಸಿನ ವ್ಯವಹಾರವನ್ನ ಮೊಬೈಲ್ಗಳ ಮೂಲಕನೇ ಮಾಡ್ತಾ ಇದ್ದಾರೆ ಹಾಗೂ ಖಾತೆಯಲ್ಲಿ ಹಣದ ವಹಿವಾಟು ಇತ್ತೀಚೆಗೆ ಸರಳ ಕ್ರಮಗಳಲ್ಲಿ ನಡೆಯುತ್ತಾ ಇದೆ. ಕೇಂದ್ರ ಸರ್ಕಾರ ಆಗಿರಲಿ ಅಥವಾ ರಾಜ್ಯ ಸರ್ಕಾರ ಆಗಿರಲಿ, ಸಾಕಷ್ಟು ಯೋಜನೆಗಳ ಮೂಲಕ ರೈತರಿಗೆ ಹಾಗೂ ಹೆಣ್ಣು ಮಕ್ಕಳಿಗೆ, ವೃದ್ಧರಿಗೆ ಸೇರಿದಂತೆ ಪ್ರತಿಯೊಬ್ಬ ನೌಕರರಿಗೂ ಕೂಡ ನೇರವಾಗಿ ಬ್ಯಾಂಕ್ ಖಾತೆಗಳಿಗೆ ಹಣವನ್ನು, ಅವರ ಸ್ಯಾಲರಿ ಹಣ ಅಥವಾ ವೇತನ ಹಣವನ್ನು ನೇರವಾಗಿ ಬ್ಯಾಂಕ್ ಖಾತೆಗಳಿಗೆ ಪ್ರತಿ ತಿಂಗಳು ಜಮಾ ಮಾಡಲಾಗುತ್ತದೆ. ದೇಶದಲ್ಲಿ ಬ್ಯಾಂಕ್ ಅಕೌಂಟ್ ಹೊಂದಿರುವ ಪ್ರತಿಯೊಬ್ಬರಿಗೂ ಕೂಡ ಕಡ್ಡಾಯವಾಗಿ pan card ಇರುವುದು ಸಹಜ ಮತ್ತು ಅಗತ್ಯವಾಗಿದೆ. pan card ಇರುವ ಎಲ್ರಿಗೂ ಕೂಡ ಕೇಂದ್ರದ ಆದಾಯ ಮತ್ತು ತೆರಿಗೆ ಇಲಾಖೆಯು ಬಿಗ್ ಶಾಕ್ ಒಂದನ್ನು ನೀಡಿದೆ. ನಿಮ್ಮ ಬಳಿ ಈಗಾಗಲೇ pan card ಇದ್ರೆ ತಪ್ಪದೆ ವಿಡಿಯೋಗೆ ಈಗಲೇ ಲೈಕ್ ಅನ್ನು ಮಾಡಿ. ಇಷ್ಟಕ್ಕೂ ಕೇಂದ್ರ ಸರ್ಕಾರ ಆದಾಯ ತೆರಿಗೆ ಇಲಾಖೆಯು ಜಾರಿಗೊಳಿಸಿರುವಂತಹ ಹೊಸ ರೂಲ್ಸ್ ಆದರೂ ಏನು? pan card ಇರುವವರಿಗೆ ಹತ್ತು ಸಾವಿರ ರೂಪಾಯಿ ದಂಡವನ್ನ ಯಾಕೆ ಹಾಕಲಾಗ್ತಾ ಇದೆ? pan card ಇದ್ದವರು ಈ ದಂಡದಿಂದ ತಪ್ಪಿಸಿಕೊಳ್ಳಲು ಏನನ್ನ ಮಾಡಬೇಕು? ಒಂದು ವೇಳೆ ಆದಾಯ ತೆರಿಗೆ ಇಲಾಖೆಯು ಸೂಚಿಸಿರುವ ಈ ಕೆಲಸ ಮಾಡದಿದ್ರೆ ಏನಾಗುತ್ತೆ ಎನ್ನುವಂತಹ ಎಲ್ಲ ಪ್ರಶ್ನೆಗಳಿಗೆ ವಿಡಿಯೋದಲ್ಲಿ ಉತ್ತರಿಸಲಾಗಿದ್ದು, ತಪ್ಪದೆ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ತೆರಿಗೆ ವಂಚನೆಯನ್ನ ನಿಲ್ಲಿಸಲು ಮತ್ತು ವ್ಯವಸ್ಥೆಯಲ್ಲಿ ಪಾರದರ್ಶಕತೆಯನ್ನ ತರಲು ಆದಾಯ ತೆರಿಗೆ ಇಲಾಖೆ ಈ ಕಠಿಣ ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇದೆ. ಈ ವಹಿವಾಟುಗಳಿಗೆ ದಂಡ. ನಿಮ್ಮ pan card ಅನ್ನ ಆಧಾರ್ಗೆ ಲಿಂಕ್ ಮಾಡದಿದ್ರೂ ಸಹ ನೀವು ಬಳಸುತ್ತಿದ್ರೆ ನೀವು ಹಲವಾರು ಪ್ರಮುಖ ಹಣಕಾಸು ವಹಿವಾಟುಗಳಿಗೆ ದಂಡವನ್ನ ಪಾವತಿಸಬೇಕಾಗಬಹುದು. ಇವುಗಳಲ್ಲಿ ಬ್ಯಾಂಕ್ ಖಾತೆ ತೆರೆಯುವುದು ಅಥವಾ ನಿರ್ವಹಿಸುವುದು, ಮ್ಯೂಚುವಲ್ ಫಂಡ್ಗಳು ಅಥವಾ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆಯನ್ನ ಮಾಡುವುದು, ಆಸ್ತಿಯನ್ನ ಖರೀದಿಸುವುದಕ್ಕೆ, ಸಾಲಕ್ಕೆ ಅರ್ಜಿ ಸಲ್ಲಿಸುವುದಕ್ಕೆ ಮತ್ತು ಆದಾಯ ತೆರಿಗೆ ರಿಟರ್ನ್ಗಳನ್ನು ಸಲ್ಲಿಸುವುದು ಸೇರಿವೆ. ಈ ಎಲ್ಲ ಸಂದರ್ಭಗಳಲ್ಲಿ ನಿಷ್ಕ್ರಿಯ pan ಬಳಸೋದ್ರಿಂದ ಆದಾಯ ತೆರಿಗೆ ಕಾಯ್ದೆ ಸೆಕ್ಷನ್ ಇನ್ನೂರ ಎಪ್ಪತ್ತೆರಡು ಬಿ ಅಡಿಯಲ್ಲಿ ಪ್ರತಿ ವಹಿವಾಟಿಗೆ ಹತ್ತು ಸಾವಿರ ರೂಪಾಯಿವರೆಗೆ ದಂಡವನ್ನು ವಿಧಿಸಬಹುದು. ಲಿಂಕ್ ಮಾಡದಿದ್ರೆ pan ನಿಷ್ಕ್ರಿಯಗೊಳಿಸುವಿಕೆ. ಸರ್ಕಾರವು ಈಗಾಗಲೇ ಆಧಾರ್ನೊಂದಿಗೆ pan ಲಿಂಕ್ ಮಾಡುವುದನ್ನು ಕಡ್ಡಾಯಗೊಳಿಸಿದೆ. ನಿಗದಿತ ಸಮಯದೊಳಗೆ ಇದನ್ನ ಮಾಡದಿದ್ರೆ pan card ನಿಷ್ಕ್ರಿಯಗೊಳ್ಳುತ್ತದೆ. ಇದು ಕೂಡ ಮಾನ್ಯವಾಗಿರೋದಿಲ್ಲ. ಇದು ಹಣಕಾಸು ಅಥವಾ ತೆರಿಗೆಗೆ ಸಂಬಂಧಿಸಿದ ಕೆಲಸಗಳನ್ನ ಮಾಡಲು ಅಸಾಧ್ಯವಾಗುತ್ತೆ. ಅಲ್ಲದೆ ಒಂದಕ್ಕಿಂತ ಹೆಚ್ಚು pan card ಹೊಂದಿರುವವರ ಮೇಲೂ ಇಲಾಖೆ ನಿಗಾ ಇಟ್ಟಿರಿ, ಅವರಿಗೆ ಭಾರಿ ದೊಡ್ಡ ದಂಡವನ್ನ ವಿಧಿಸಲಾಗುತ್ತೆ. ಎಐ ಮೂಲಕ ಕಣ್ಗಾವಲು: ಅಮಾನ್ಯ ಪ್ಯಾನ್ಗಳನ್ನು ಬಳಸಿಕೊಂಡು ಮಾಡಿದ ವಹಿವಾಟುಗಳನ್ನು ತಕ್ಷಣ ಗುರುತಿಸಲು ಆದಾಯ ತೆರಿಗೆ ಇಲಾಖೆ ಈಗ ಎಐ ಮತ್ತು ಡೇಟಾ ವಿಶ್ಲೇಷಣೆಯನ್ನ ಬಳಸಲು ಪ್ರಾರಂಭಿಸಿದೆ. ಇದು ವಂಚಕರನ್ನ ಗುರುತಿಸುವುದಲ್ಲದೆ ಸುಳ್ಳು ಆದಾಯ ತೆರಿಗೆ ರಿಟರ್ನ್ಗಳು, ನಕಲಿ ಪಾವತಿ ಮತ್ತು ಹಕ್ಕುಗಳು ಮತ್ತು ದೊಡ್ಡ ವಹಿವಾಟುಗಳನ್ನು ತಡೆಯುತ್ತವೆ. ತೆರಿಗೆದಾರರು ಏನು ಮಾಡಬೇಕು? ಆಧಾರ್ನೊಂದಿಗೆ ಏನು ಪ್ಯಾನ್ ಕಾರ್ಡನ್ನು ನೀವು ಲಿಂಕ್ ಮಾಡದಿದ್ರೆ ತಕ್ಷಣ ಮಾಡಬೇಕು. ಆದಾಯ ತೆರಿಗೆ ಇಲಾಖೆಯ ಈ ಫೈಲಿಂಗ್ ವೆಬ್ಸೈಟ್ ಮೂಲಕ ಇದನ್ನು ಆನ್ಲೈನ್ನಲ್ಲಿ ಮಾಡಬಹುದು. ಇದನ್ನು ಮಾಡದಿದ್ರೆ ಪ್ಯಾನ್ ಅಮಾನತುಗೊಳಿಸಬಹುದು. ಬ್ಯಾಂಕ್ ಮತ್ತು ಡಿಮ್ಯಾಟ್ ಖಾತೆಗಳನ್ನು ಸ್ಥಗಿತಗೊಳಿಸಬಹುದು. ತೆರಿಗೆ ರಿಟರ್ನ್ಸ್ಗಳನ್ನು ಸಲ್ಲಿಸೋದು ಸಹ ಅಗತ್ಯವಾಗಿರುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, pan card ಇದ್ದವರಿಗೆ ಯಾವೆಲ್ಲ ರೂಲ್ಸ್ಗಳು ಜಾರಿಯಾಗಿದೆ ಅಂತ. ಈ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ pan card ಇದ್ದವರಿಗೆ ಈ ವಿಡಿಯೋವನ್ನು ಮಿಸ್ ಮಾಡದೆ ಶೇರ್ ಮಾಡಿ ಸ್ನೇಹಿತರೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ.